ನಮಸ್ಕಾರ ಸ್ನೇಹಿತರೆ, April 1ರಿಂದ ನೀವು Google Pay, PhonePe ಅಥವಾ Paytm ಬಳಸಿ ಪಾವತಿ ಮಾಡುತ್ತಿದ್ದರೆ ಕೆಲವು ಸಮಸ್ಯೆಗಳು ಎದುರಾಗಬಹುದು. ಈ ಸಮಸ್ಯೆಗಳು ಯಾಕಪ್ಪ ಅಂತಂದ್ರೆ, UPI ನಿಯಮದಲ್ಲಿ ದೊಡ್ಡ ಬದಲಾವಣೆ ಆಗ್ತಾ ಇದ್ದಾವೆ. ಇದರ ಪ್ರಕಾರ ನಿಮ್ಮ UPI ಪಾವತಿ ನಿಲ್ಬಾರ್ದು ಅಂತಂದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿದುಕೊಳ್ಳಿ. ಏನಿದು ಹೊಸ ನಿಯಮ ಅಂದ್ರೆ, NPCI National Payment Corporation of India ಪ್ರಕಟಣೆಯ ಪ್ರಕಾರ April 1ರಿಂದ ನಿಷ್ಕ್ರಿಯ ಮೊಬೈಲ್ ಸಂಖ್ಯೆಗಳ ಮೂಲಕ UPI ಪಾವತಿ ಸಾಧ್ಯವಿಲ್ಲ. ಸಹಜವಾಗಿ ಹಳೆಯ ಅಥವಾ ಬಳಕೆ ಇಲ್ಲದ ಸಂಖ್ಯೆಗಳೊಂದಿಗೆ ಲಿಂಕ್ ಆಗಿರುವ ಖಾತೆಗಳಿಂದ UPI ವರ್ಗಾವಣೆ ಸ್ಥಗಿತಗೊಳ್ಳುತ್ತದೆ ಅಂತ NPCI ಹೇಳ್ತಾ ಇದೆ. ಯಾಕೆ ಈ ಹೊಸ ನಿಯಮ ಅಂತಂದರೆ, ನೀವು ಈ ಹೊಸ ನಿಯಮದ ಹಿಂದಿನ ಕಾರಣ ತಿಳಿಯದೆ ಆಶ್ಚರ್ಯ ಪಡಬಹುದು. NPCI ಹೇಳಿದ ಪ್ರಕಾರ ಪ್ರಮುಖ ಕಾರಣಗಳು ಹೀಗಿವೆ. ಸೈಬರ್ ಕ್ರೈಮ್ ತಡೆಗಟ್ಟಲು ಮತ್ತು ಹಳೆಯ ಸಂಖ್ಯೆ ಮಾರಾಟವಾದಾಗ ವಂಚನೆ ತಪ್ಪಿಸಲು, UPI ಪಾವತಿ ಸುರಕ್ಷಿತವಾಗಿರಲು. ನಿಮ್ಮ ಹಿಂದಿನ ಮೊಬೈಲ್ ಸಂಖ್ಯೆ ಬದಲಾಯಿಸಿದ್ದೀರಾ? ಹಾಗಾದರೆ ನೀವು ಕೂಡ ಈ ಸಮಸ್ಯೆಗಳನ್ನು ಎದುರಿಸಬಹುದು. ಯಾರಿಗೆ ಇದು ಪರಿಣಾಮ ಬೀರ್ತದೆ ಅಂತಂದರೆ, Google Pay, PhonePe, Paytm ಬಳಕೆದಾರರು ನೀವು ಈ ಹೊಸ ನಿಯಮದ ಮೂಲಕ ತೊಂದರೆ ಅನುಭವಿಸಬಹುದು. ನಿಮ್ಮ ಬ್ಯಾಂಕ್ಗೆ ಲಿಂಕ್ ಮಾಡಿದ ಮೊಬೈಲ್ ಸಂಖ್ಯೆ ಇದಕ್ಕಿಂತ ಹಳೆಯದಾಗಿದ್ದರೆ April 1 ನಂತರ ಪಾವತಿ ಮಾಡುವಾಗ ಸಮಸ್ಯೆ ಎದುರಾಗಬಹುದು. ಅವರಿಗಾಗಿಯೇ ಈ ಹೊಸ ನಿಯಮ ಅನಿವಾರ್ಯವಾಗಿದೆ. ಹೊಸ ನಿಯಮದ ಪ್ರಕಾರ ಬ್ಯಾಂಕುಗಳು ಏನು ಮಾಡಬೇಕು? NPCI ಬ್ಯಾಂಕ್ಗಳಿಗೆ ಮತ್ತು UPI ಅಪ್ಲಿಕೇಶನ್ಗಳಿಗೆ ಹೊಸ ಮಾರ್ಗಸೂಚಿಯನ್ನು ನೀಡಿದೆ. ಅದೇನಪ್ಪ ಅಂತಂದರೆ, ಪ್ರತಿ ವಾರ ನಿಷ್ಕ್ರಿಯ ಸಂಖ್ಯೆಗಳ ಪಟ್ಟಿ ನವೀಕರಿಸಬೇಕು. ಬಳಕೆದಾರರ ನಿಷ್ಕ್ರಿಯ ಸಂಖ್ಯೆಗಳು ಮತ್ತು ಅವರ UPI ಸೇವೆಯಿಂದ ತೆಗೆದುಹಾಕಬೇಕು. ಯಾವುದೇ ಆಕ್ಟಿವಿಟಿ ಇಲ್ಲದ UPI ಖಾತೆಗಳನ್ನು ರಿವ್ಯೂ ಮಾಡಬೇಕು. ಹಾಗಾದರೆ ನಾನು ಏನು ಮಾಡಬೇಕು ಅಂತ ನೀವು ಕೇಳಿದ್ರೆ, ನಿಮ್ಮ UPI ಪಾವತಿಗಳು April 1 ನಂತರ ಕೂಡ ಸರಾಗವಾಗಿ ನಡೆಯಬೇಕೆಂದರೆ ಈ ಸ್ಟೆಪ್ಗಳನ್ನು ಫಾಲೋ ಮಾಡಬೇಕು. ನಿಮ್ಮ ಬ್ಯಾಂಕ್ಗೆ ಲಿಂಕ್ ಮಾಡಿರುವ ಮೊಬೈಲ್ ಸಂಖ್ಯೆ ಸಕ್ರಿಯವಾಗಿದೆ ಎಂದು ಪರಿಶೀಲಿಸಿಕೊಳ್ಳಬೇಕು. ನಿಮ್ಮ ಮೊಬೈಲ್ ಪ್ಲಾನ್ ಕೆಲಸ ಮಾಡುತ್ತಿದೆ ಎಂಬುದನ್ನು ಕೂಡ ಕನ್ಫರ್ಮ್ ಮಾಡಿಕೊಳ್ಬೇಕು. ಯಾವುದೇ ಶಂಕೆ ಇದ್ದರೆ ನಿಮ್ಮ ಬ್ಯಾಂಕ್ ಅಥವಾ UPI ಸೇವಾ ಒದಗಿಸುವವರನ್ನು ಸಂಪರ್ಕಿಸಬೇಕು. ನಿಮ್ಮ UPI ಪಾವತಿಗಳು April 1 ನಂತರವೂ ಸರಾಗವಾಗಿ ನಡೆಯಬೇಕಾದರೆ ಈ ಮಾಹಿತಿಯನ್ನು ನಿಮಗೆ ಪ್ರಿಯ ಜನರೊಂದಿಗೆ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವೇ? ಹಾಗಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್‌ಸ್ಕ್ರೈಬ್ ಮಾಡಿ. Stay safe, stay update.